ಹಾಯ್ ಎಲ್ರಿಗೂ ನಮಸ್ಕಾರ. Welcome back to the channel Thamasya Vlogs. ಇದೇ ಗುರುವಾರ ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಇದು ಮದುವೆ ಆದ ನಂತರ ನನಗೂ ಸಹ ಮೊದಲನೇ ಭೀಮನ ಅಮಾವಾಸ್ಯೆ. ಸೊ ಹೇಗೆ ಆಚರಣೆ ಮಾಡಬೇಕು, ಏನೆಲ್ಲ ರೂಲ್ಸ್ ಇದೆ ಅಂತ ಸರ್ಚ್ ಮಾಡುವಾಗ ನನಗೆ ಬಹಳ ವಿಷಯ ತಿಳಿತು. ನನ್ನ ಹಾಗೇನೆ ಬಹಳಷ್ಟು ಜನಕ್ಕೆ ಭೀಮನ ಅಮಾವಾಸ್ಯೆ ಬಗ್ಗೆ ಗೊತ್ತಿರಲ್ಲ. ಸೊ ಈ ವಿಡಿಯೋ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಭೀಮನ ಅಮಾವಾಸ್ಯೆ ವಿಶೇಷತೆ ಏನು, ಯಾರೆಲ್ಲ ಆಚರಣೆ ಮಾಡಬಹುದು, ಯಾವ ಹೊತ್ತಿನಲ್ಲಿ ಆಚರಿಸ್ಬೇಕು, ಹಾಗೆ ಕೆಲವರೆಲ್ಲ ಮಾಡೋ ತಪ್ಪುಗಳೇನು ಅಂತ ಹೇಳಿ ತಿಳಿಸ್ಕೊಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಭೀಮನ ಅಮಾವಾಸ್ಯೆಯನ್ನ ಮುಖ್ಯವಾಗಿ ಕರ್ನಾಟಕದಲ್ಲಿ ಆಚರಿಸಲಾಗುತ್ತೆ. ಕೆಲವು ಕಡೆಗಳಲ್ಲಿ ಇದನ್ನ ಪತಿ ಸಂಜೀವಿನಿ ವ್ರತ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತ ಹೇಳಿನೂ ಕರೀತಾರೆ. ಆಷಾಢ ಮಾಸದಲ್ಲಿ ಬರುವಂತಹ ಈ ಅಮಾವಾಸ್ಯೆಯ ದಿನ ಮಹಾಭಾರತದಲ್ಲಿ ಭೀಮ ಹುಟ್ಟಿದ್ದು, ಆದ್ರಿಂದಾನೇ ಈ ಹೆಸರು ಬಂದಿರೋದು ಅಂತ ಕೆಲವು ಕಡೆ ಹೇಳ್ತಾರೆ. ಇದೇ ಅಮಾವಾಸ್ಯೆಯಂದು ಭೀಮ ಬಕಾಸುರ ಅನ್ನೋ ರಾಕ್ಷಸನ್ನ ಕೊಂದು ಕಾಡಿನಲ್ಲಿ ಒಂದು ಬ್ರಾಹ್ಮಣ ಕುಟುಂಬವನ್ನ ಕಾಪಾಡಿರ್ತಾನೆ. ಹಾಗಾಗಿ ಭೀಮನ ವಿಜಯದ ಸಂಕೇತವಾಗಿನೇ ಭೀಮನ ಅಮಾವಾಸ್ಯೆ ಅಂತ ಹೇಳಿ ಹೆಸರು ಬಂದಿದೆ ಅಂತಾನೂ ಕೆಲವರು ಹೇಳ್ತಾರೆ. ಹಾಗೇನೆ ಪಾರ್ವತಿಯನ್ನ ಶಿವ ತನ್ನ ಹೆಂಡತಿ ಅಂತ ಒಪ್ಪಿಕೊಂಡಂತ ಮಹತ್ವದ ದಿನವಾಗಿಯೂ ಕೂಡ ಈ ದಿನವನ್ನ ಆಚರಿಸ್ತಾರೆ. ಯಾರೆಲ್ಲ ಈ ವ್ರತವನ್ನ ಆಚರಿಸ್ಬೋದು ಅಂತ ನೋಡೋದಾದ್ರೆ, ಶೈವರ ನಂಬಿಕೆಯ ಪ್ರಕಾರ ಪಾರ್ವತಿ ದೇವಿ ಶಿವನ ಆರಾಧನೆಯನ್ನ ಮಾಡ್ತಾ ಇರ್ತಾರೆ. ಪಾರ್ವತಿಯ ಭಕ್ತಿಗೆ ಒಲಿದು ಶಿವ ಪಾರ್ವತಿಯನ್ನ ತನ್ನ ಹೆಂಡತಿಯಾಗಿ ಸ್ವೀಕರಿಸಿರೋದ್ರಿಂದ ಈ ದಿನ ಮದುವೆಯಾದವರಿಗೆ ಅಂದ್ರೆ ಮುತ್ತೈದೆಯರಿಗೆ ಒಂದು ಪುಣ್ಯದ ದಿನ. ಹಾಗಾಗಿ ಮದುವೆ ಆದ ಹೆಣ್ಮಕ್ಳು ತನ್ನ ಗಂಡನ ಒಳಿತಿಗಾಗಿ ಈ ಪತಿ ಸಂಜೀವಿನಿ ವ್ರತವನ್ನ ಮಾಡ್ತಾರೆ. ಮದುವೆ ಆಗದೆ ಇರೋ ಹೆಣ್ಮಕ್ಳು ಕೂಡ ತನಗೆ ಮುಂದೆ ಸಿಗುವಂತ ಹುಡುಗ ಒಳ್ಳೆಯವನಾಗಿರ್ಬೇಕು, ಭೀಮನಂತಿರ್ಬೇಕು ಅಂತ ಹೇಳಿ ಈ ವ್ರತ ಮಾಡ್ತಾರೆ. ಅಕ್ಕ ತಂಗಿಯರು ಯಾರಾದ್ರೂ ಇದ್ರೆ ತನ್ನ ಸಹೋದರ ಭೀಮನಂತೆ ಶಕ್ತಿಶಾಲಿಯಾಗಿರ್ಲಿ, ಆಯಸ್ಸು ಆರೋಗ್ಯ ನೀಡ್ಲಿ ಅಂತ ಹೇಳಿ ಈ ವ್ರತ ಮಾಡ್ತಾರೆ. ಹಾಗೆ ಇನ್ನೂ ಕೆಲವು ಹೆಣ್ಮಕ್ಳು ಇರ್ತಾರೆ, ಅವರು ಮನೆಯಲ್ಲಿ ತಂದೆಗೆ ಅಥವಾ ಮನೆಯಲ್ಲಿರುವಂತಹ ಇತರ ಗಂಡು ಸದಸ್ಯರಿಗೆ ಶ್ರೇಯಸ್ಸಾಗ್ಲಿ ಅಂತ ಹೇಳಿ ಈ ಪೂಜೆ ಮಾಡ್ತಾರೆ. ಬರೀ ಮದುವೆ ಆದವ್ರು ಮಾತ್ರ ಈ ವ್ರತ ಮಾಡ್ಬೇಕು ಅನ್ನೋದು ತಪ್ಪು ಕಲ್ಪನೆ ಆಗಿದೆ. ಮದುವೆ ಆಗದೆ ಇರೋರು ಸಹ ತನ್ನ ಜೊತೆಗಿರೋರ ಒಳಿತಿಗಾಗಿ ಈ ಒಂದು ವ್ರತವನ್ನ ಮಾಡಬಹುದು. ಇನ್ನು ಜ್ಯೋತಿರ್ಭೀಮೇಶ್ವರ ವ್ರತದ ಆಚರಣೆಯ ಕತೆ ಬಗ್ಗೆ ನೋಡೋದಾದ್ರೆ, ಪುರಾತನ ಕಾಲದಲ್ಲಿ ಸೌರಾಷ್ಟ್ರದಲ್ಲಿ ವಜ್ರಬಾಹು ಅನ್ನೋ ರಾಜ ಇರ್ತಾನೆ. ಅವನಿಗೆ ವೈಜಯಶೇಖರ ಅನ್ನೋ ಮಗ ಇರ್ತಾನೆ. ಮದುವೆ ವಯಸ್ಸಿಗೆ ಬಂದಿದ್ದ ಮಗ ಒಂದು ದಿನ ತೀರಿ ಹೋಗ್ತಾನೆ. ಅವನ ತಂದೆ ತಾಯಿ ಬದುಕಿದ್ದಾಗ ಮಗನ್ ಮದುವೆ ಮಾಡೋದಕ್ಕಾಗ್ಲಿಲ್ಲ, ಕೊನೆ ಪಕ್ಷ ಆತನ ಶವಕ್ಕಾದ್ರೂ ಮದುವೆ ಮಾಡಿ ಕೊನೆಗಾಣಿಸೋಣ ಅಂತ ಹೇಳಿ ತುಂಬಾನೇ ಹುಡುಗಿರನ್ನ ಹುಡುಕ್ತಾರೆ. ಆದ್ರೆ ಯಾರೂ ಸಿಗಲ್ಲ. ಶವದಿಂದ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ಯಾರು ಬಯಸ್ತಾರೆ ಹೇಳಿ? ಆದ್ರೆ ಅದೇ ರಾಜ್ಯದ ಒಬ್ಬ ಕಡು ಬಡವನಾದ ಬ್ರಾಹ್ಮಣ ತನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನೆ. ಬಹಳ ದೈವಭಕ್ತಿಯಾಗಿದ್ದ ಆಕೆ ತನ್ನ ಗಂಡನಿಲ್ಲದೆ ತನ್ನ ಜೀವನ ಹೇಗೆ ಅಂತ ಹೇಳಿ ಎರಡು ಮಣ್ಣಿನ ದೀಪಗಳನ್ನ ಮಾಡಿ ಅದರಲ್ಲಿ ತನ್ನ ನೆಚ್ಚಿನ ದೈವವಾದ ಶಿವ ಪಾರ್ವತಿಯನ್ನ ಆವಾಹಿಸಿ ವ್ರತ ಮಾಡ್ತಾಳೆ. ಭಗವಂತ ಇವಳ ಭಕ್ತಿಗೆ ಮೆಚ್ಚಿ ತನ್ನ ಪತಿಯ ಪ್ರಾಣವನ್ನ ಪುನಃ ಕೊಟ್ಟು ಅವಳು ಪೂಜೆ ಮಾಡಿದ ಆಷಾಢ ಮಾಸದ ಆ ಅಮಾವಾಸ್ಯೆಯನ್ನ ಜ್ಯೋತಿರ್ಭೀಮೇಶ್ವರ ವ್ರತವಾಗಲಿ ಅಂತ ಹೇಳಿ ಆಶೀರ್ವದಿಸ್ತಾರೆ.
ಹೀಗಾಗಿ ಈ ವ್ರತ ಮುತ್ತೈದೆ ಹೆಣ್ಣು ಮಕ್ಕಳ ಬಾಳಿನಲ್ಲಿ ಪತಿಯ ಆಯಸ್ಸು ಆರೋಗ್ಯಕ್ಕಾಗಿ ಅಂತಾನೆ ಮೀಸಲಿಡಲಾಗಿದೆ. ಆಚರಿಸುವ ವಿಧಾನವನ್ನ ನೋಡೋದಾದ್ರೆ, ಮದುವೆ ಆಗದವರು ಅಥವಾ ಮುತ್ತೈದೆಯರು ಯಾರಾದರೂ ಸರಿ ಪೂಜೆ ಮಾಡುವಂಥ ವ್ಯಕ್ತಿ ಉಪವಾಸ ಇದ್ದು ದೇವರ ಕೋಣೆಯಲ್ಲಿ ಮಾಮೂಲಿಯಾಗಿ ಪೂಜೆಗೆ ಹೇಗೆ ಸಿದ್ಧತೆ ಮಾಡ್ತಾರೋ ಹಾಗೆ ಸಿದ್ಧತೆ ಮಾಡ್ಕೋಬೇಕು. ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಓಂ ಶ್ರೀ ಅಂತ ಹೇಳಿ ಬರೆದು ಎರಡು ಮಣ್ಣಿನ ದೀಪಗಳನ್ನ ತಗೊಳ್ಬೇಕು. ಓಂ ಅಂತ ಬರೆದಿರೋದ್ರ ಮೇಲೆ ಒಂದು ದೀಪ, ಮತ್ತೆ ಶ್ರೀ ಅಂತ ಬರೆದಿರೋದ್ರ ಮೇಲೆ ಮತ್ತೊಂದು ದೀಪವನ್ನ ಇಡಬೇಕು. ಓಂ ಜಾಗದಲ್ಲಿ ಶಿವನನ್ನ ಹಾಗೆ ಶ್ರೀ ಜಾಗದಲ್ಲಿ ಪಾರ್ವತಿಯನ್ನ ಆಹ್ವಾನಿಸಿ ಪೂಜೆ ಮಾಡೋದಾಗಿರುತ್ತೆ. ಆ ದೀಪಗಳಿಗೆ ಅರಿಶಿನ, ಕುಂಕುಮ, ಹೂ, ಗೆಜ್ಜೆ ವಸ್ತ್ರ ಈ ತರ ಎಲ್ಲಾದ್ರಿಂದ ಅಲಂಕಾರ ಮಾಡಬೇಕು. ಆದ್ರೆ ಯಾವುದೇ ಪೂಜೆ ಮಾಡುವಂತ ಮೊದಲು ಗಣಪತಿ ಪೂಜೆಯನ್ನ ಮಾಡಬೇಕು. ಅದಕ್ಕೋಸ್ಕರ ಮನೆಯಲ್ಲಿ ಯಾವುದಾದ್ರೂ ಚಿಕ್ಕ ಗಣಪತಿ ವಿಗ್ರಹ ಇದ್ರೆ ಅಥವಾ ಫೋಟೋ ಇದ್ರೆ ಅದನ್ನ ಇಟ್ಟು ಮೊದಲು ಅದಕ್ಕೆ ಪೂಜೆಯನ್ನ ಸಲ್ಲಿಸಿ ನಂತರ ಶಿವಪಾರ್ವತಿಗೆ ಪೂಜೆ ಮಾಡಬೇಕು. ಈ ವ್ರತದಲ್ಲಿ ಮುಖ್ಯವಾಗಿ ಗೋಧಿ ನೈವೇದ್ಯವನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಗೋಧಿ ನುಚ್ಚಿನ ಪಾಯಸ ಆಗಿರ್ಬೋದು, ಗೋಧಿಯಲ್ಲಿ ಯಾವ್ದಾದ್ರು ಸ್ವೀಟ್ ಆಗಿರ್ಬೋದು. ಏನೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಕೊನೆ ಪಕ್ಷ ಗೋಧಿಯನ್ನ ಉಂಡೆ ಮಾಡಿ ಇಟ್ಟರು ಸಹ ನಡೆಯುತ್ತೆ. ಈ ರೀತಿ ಇಟ್ಟು ಶಿವ ಪಾರ್ವತಿಗೆ ಪೂಜೆಯನ್ನ ಸಲ್ಲಿಸಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಮಾಡಲಾಗುತ್ತೆ. ಇದನ್ನ ಗೋಧೂಳಿ ಸಮಯದಲ್ಲಿ ನೆರವೇರಿಸುವುದು ಶ್ರೇಷ್ಠ. ಅಂದ್ರೆ ಸಂಜೆ ನಾಲ್ಕು ಐದು ಗಂಟೆಗಳ ಹಾಗೆ ಪೂಜೆ ಸಲ್ಲಿಸಬೇಕು. ಇದಾದ ನಂತರ ಮುತ್ತೈದೆಯರು ಪತಿಯ ಪಾದ ಪೂಜೆಯನ್ನ ಮಾಡಬೇಕು. ಗಂಡನ ಪಾದ ತೊಳೆದು ಒರೆಸಿ ಕುಂಕುಮ ಇಟ್ಟು ಹೂ ಹಾಕಿ ಪೂಜೆ ಮಾಡಬೇಕು. ಆ ಸಮಯದಲ್ಲಿ ಗಂಡನಿಂದ ತನ್ನ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಹಚ್ಚಿಸಿಕೊಂಡು ತನ್ನ ತಾಳಿ ಭಾಗ್ಯ ಗಟ್ಟಿಯಾಗಿರಲಿ, ಮುತ್ತೈದೆ ಸಾವು ಕೊಡಲಿ ಅಂತ ಹೇಳಿ ಕೇಳ್ಕೊಂಡು ತನ್ನ ಗಂಡನಿಗೂ ಕಂಕಣ ಕಟ್ಟಿ ತಾನೂ ಗಂಡನಿಂದ ಕಂಕಣವನ್ನ ಕಟ್ಟಿಸ್ಕೊಂಡು ಬಂಧ ಗಟ್ಟಿಯಾಗಿರಲಿ ಅಂತ ಹೇಳಿ ಅವನ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ತಗೊಂಡು ಪತಿ ಸಂಜೀವಿನಿ ವ್ರತವನ್ನ ಮಾಡಬೇಕು. ಕೊನೆಯಲ್ಲಿ ಏನಾದರೂ ಸಿಹಿಯನ್ನ ಪತಿಯಿಂದ ತಿನ್ನಿಸ್ಕೊಂಡು ಉಪವಾಸವನ್ನ ಮುರಿಬೇಕು. ಹಾಗೆ ಕೆಲವರು ಗಂಡನಿಂದ ಗಿಫ್ಟ್ಸ್ ತಗೊಳ್ತಾರೆ. ಏನಾದ್ರೂ ಸರಿ, ಚಿಕ್ಕ ಉಡುಗೊರೆಯನ್ನಾದ್ರೂ ಸರಿ ಗಂಡನಿಂದ ತೆಗೆದುಕೊಳ್ಬೇಕು. ಆ ಉಡುಗೊರೆ ಸಂಪತ್ತಿಗೆ ಸಮಾನವಾಗಿರುತ್ತಂತೆ. ಅಂದ್ರೆ ಜೀವನವಿಡೀ ಸುಖ ಸಂಪತ್ತಿನಿಂದ ಬಾಳೋದಕ್ಕೆ ಆ ಅನ್ನುವಂತಹ ಒಂದು ಸಂದೇಶವನ್ನ ಕೊಡುತ್ತಷ್ಟೆ. ಅದಕ್ಕಾಗಿ ಹೆಂಡತಿ ಗಂಡನಿಗೆ ಕಾಸ್ಟ್ಲಿ ಗಿಫ್ಟ್ಸ್ ಯಾರು ಡಿಮ್ಯಾಂಡ್ ಮಾಡಬಾರ್ದು. ಪ್ರೀತಿಯಿಂದ ಅವನು ಏನ್ ಕೊಡ್ತಾನೋ ಅದನ್ನ ಖುಷಿಯಿಂದ ಸ್ವೀಕರಿಸ್ಬೇಕು. ಮುತ್ತೈದೆಯರು ಈ ವ್ರತವನ್ನ ಐದು ವರ್ಷ, ಒಂಬತ್ತು ವರ್ಷ, ಹದಿನಾರು ವರ್ಷ ಮಾಡ್ತಾರೆ. ಅವರಿಗೆ ಹೇಗೆ ಕನ್ವೀನಿಯಂಟ್ ಆಗುತ್ತೋ ಹಾಗೆ ಮಾಡ್ತಾರೆ. ಬಟ್ ಒಂಬತ್ತು ವರ್ಷ ಮಾಡಿದ್ರೆ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಇನ್ನು ಈ ವ್ರತ ಮಾಡ್ಬೇಕಾದ್ರೆ ಏನೆಲ್ಲ ತಪ್ಪುಗಳನ್ನ ಕೆಲವ್ರು ಮಾಡ್ತಾರೆ, ಯಾವ್ಯಾವ ತಪ್ಪುಗಳನ್ನ ಮಾಡಬಾರ್ದು ಅಂತ ನೋಡೋದಾದ್ರೆ, ಕೆಲವರು ಜ್ಯೋತಿರ್ಭೀಮೇಶ್ವರ ವ್ರತ ಮಾಡುವಂತಹ ಸಮಯದಲ್ಲಿ ಬೆಳ್ಳಿ ದೀಪಗಳು, ದೀಪಾಲೆ ಕಂಬಗಳನ್ನ ಇಡ್ತಾರೆ. ಅದು ತಪ್ಪಲ್ಲ, ಬಟ್ ಮಣ್ಣಿನ ದೀಪಗಳನ್ನ ಇಡೋದು ಶ್ರೇಷ್ಠ. ಪುರಾಣದಲ್ಲೂ ಅಷ್ಟೇ ಸತಿ ಮಣ್ಣಿನ ದೀಪದಲ್ಲೇ ದೇವರನ್ನ ಆಹ್ವಾನಿಸಿದ್ದು. ಹಾಗಾಗಿ ನಾವು ಆಡಂಬರಕ್ಕಿಂತ ಆಚರಣೆಯ ಕಡೆಗೆ ಗಮನ ಕೊಡಬೇಕಾಗತ್ತೆ.
ಇನ್ನು ಕೆಲವರು ಬೆಳಗ್ಗೆನೆ ಪೂಜೆ ಮಾಡ್ಬಿಡ್ತಾರೆ, ಬಟ್ ಉಪವಾಸ ಇದ್ದು ಸಂಜೆ ಪೂಜೆ ಮಾಡಬೇಕು ಅಂತ ಹೇಳಿ ಈ ವ್ರತದಲ್ಲಿ ಇರೋದು. ಹಾಗಾಗಿ ಆದಷ್ಟು ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಹಾಗೆ ಪತಿಯ ಪಾದ ಪೂಜೆ ಮಾಡುವಾಗ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅರಿಶಿನ ಕುಂಕುಮದ ಬಟ್ಟಲನ್ನ ದೇವ್ರ ಮನೆಯಿಂದ ತಂದು ಗಂಡನ ಕಾಲಿಗೆ ಇಟ್ಟು ಅದನ್ನ ಹಾಗೆ ತಗೊಂಡೋಗಿ ಮತ್ತೆ ದೇವ್ರ ಮನೆಯಲ್ಲಿ ಇಟ್ಬಿಡ್ತಾರೆ. ನಾವು ಮನುಷ್ಯರು ನರಮಾನವನ ಕಾಲಿಗೆ ಹಚ್ಚಿದ್ದನ್ನ ಮತ್ತೆ ದೇವರಿಗೆ ಹಚ್ಚೋದು ಒಳ್ಳೇದಲ್ಲ. ಹಾಗಾಗಿ ನಾವು ಸಪ್ರೇಟ್ ಆಗಿ ಸ್ವಲ್ಪ ಅರಿಶಿನ ಕುಂಕುಮನ ತಗೊಂಡು ಪಾದಪೂಜೆಗೆ ಉಪಯೋಗಿಸೋದು ಒಳ್ಳೇದು. ಹಾಗೇನೆ ಪಾದಪೂಜೆ ಮಾಡುವಾಗ ದೀಪನ ಹಚ್ಚೋದಿದ್ರೆ ಬೇರೆ ಯಾವ್ದಾದ್ರು ದೀಪಗಳನ್ನ ಹಚ್ಚಿ ಇಡಬೇಕು. ಕೆಲವರೆಲ್ಲ ಏನ್ ಮಾಡ್ತಾರಪ್ಪ ಅಂದ್ರೆ, ಈ ಜ್ಯೋತಿರ್ಭೀಮೇಶ್ವರ ವ್ರತಕ್ಕೆ ಏನು ಬಳಸಿರ್ತೀವಿ ದೀಪಗಳು, ಈ ಕೆಲವ್ರು ಮಣ್ಣಿಂದ ಯೂಸ್ ಮಾಡ್ತಾರೆ, ಕೆಲವ್ರು ಬೆಳ್ಳಿದ್ ಯೂಸ್ ಮಾಡ್ತಾರೆ. ಅದೇ ದೀಪಗಳನ್ನ ಎತ್ಕೊಂಡ್ ಬಂದು ಗಂಡನ ಪಾದ ಪೂಜೆ ಮಾಡೋ ಕಡೆ ಕೂಡ ಇಟ್ಬಿಡ್ತಾರೆ. ಹಾಗೆ ಮಾಡಬಾರ್ದು. ಇದೆಲ್ಲ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ತಪ್ಪಾಗತ್ತೆ. ಇದಿಷ್ಟು ನಾನ್ ಸದ್ಯಕ್ಕೆ ತಿಳಿದುಕೊಂಡಿರುವಂತಹ ಭೀಮನ ಅಮಾವಾಸ್ಯೆಯ ವ್ರತದ ಆಚರಣೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ಇನ್ಫಾರ್ಮ್ಯಾಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.